Deepjyoti Param Jyoti.
Deepjyoti Param Jyoti. Deepjyoti Janardhanah. Deepo haratu me papam. Deepjyoti Namostute. Shubham karotu kalyanam. Arogyam sukha sampadah. Dvesha buddhi vinashaya. Atmajyoti Namostute. Atmajyoti Pradiptaya. Brahmajyoti Namostute. Brahmajyoti Pradiptaya. Gurujyoti Namostute.
मातृ प्रणाम 1 2 3। या कुन्देन्दु तुषारहारधवला।
या कुन्देन्दु तुषारहारधवला। या शुभ्रवस्त्रावृता। या वीणावरदण्डमण्डितकरा। या श्वेतपद्मासना। या ब्रह्माच्युतशङ्कर प्रभृतिभिर् देवैः सदा वन्दिता। सा मां पातु सरस्वती भगवती। निःशेषजाड्यापहा। शुक्लां ब्रह्मविचारसां आद्यां जगद्व्यापिनी वीणापुस्तकधारिणीमभयदां
ಸೇವಾ ಸಂಗಮ ವಿದ್ಯಾಕೇಂದ್ರದ ಬದಲಾದ ಆಡಳಿತ ಮಂಡಳಿಯಲ್ಲಿ ಒಂದಷ್ಟು ಜವಾಬ್ದಾರಿಗಳನ್ನು ಅರ್ಥಪೂರ್ಣವಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಲೇಬೇಕೆನ್ನುವಂಥ ಹೊಣೆಗಾರಿಕೆಯಿಂದ ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ಕನಿಷ್ಠ ಎರಡಾದರೂ ಪುನಶ್ಚೇತನ ಕಾರ್ಯಾಗಾರಗಳನ್ನು ಆಯೋಜಿಸಬೇಕು ಅನ್ನುವಂಥ ಯೋಚನೆಯನ್ನು ಇಟ್ಕೊಂಡ್ವಿ.
जाड्यान्धकारापहाम्।
ಪ್ರಥಮತವಾಗಿ ಯೋಜನೆ ಬಂದಾಗ ನಮ್ಮ ಶಿಕ್ಷಕರಿಗಷ್ಟೇ ಕೊಡುವುದಾದರೆ 15-18ಕ್ಕೆ ಸಂಖ್ಯೆ ಮೀರ್ಲಿಕ್ಕಿಲ್ಲ ಅನ್ನುವಂಥ ಭಾವನೆ ಬಂದಾಗ ನಮ್ಮ ಆಡಳಿತ ಮಂಡಳಿಯವರು ಹೇಳಿದರು, ವಿದ್ಯಾಭಾರತಿಯ MAHESHA HAIKADY ಅವರನ್ನು ನೀವು ಸಂಪರ್ಕಿಸಿ. ಯಾಕೆ ಹೇಳಿದರೆ ಶೈಕ್ಷಣಿಕ ವರ್ಷದ ಪೂರ್ವಭಾವಿ ಮತ್ತು ಪ್ರಥಮ ಕಾರ್ಯಕ್ರಮ ಇದು. ಒಂದಷ್ಟು ಜನ ಶಿಕ್ಷಕರಿಗೆ ಪುನಶ್ಚೇತನ ಅವಕಾಶಗಳು ಸಿಕ್ಕಿದಲ್ಲಿ ಬೋಧಿಸುವಂಥ ಜವಾಬ್ದಾರಿಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮತ್ತು ಸಂವಹನ ಪೂರ್ತಿಯಾಗಿ ಮಾಡಬಹುದನ್ನುವಂಥ ಅಭಿಪ್ರಾಯ ಬಂದದ್ರಿಂದ MAHESHA HAIKADY ಅವರಲ್ಲಿ ವಿನಂತಿಸಿದೆ. MAHESHA HAIKADY ಅವರು, ಆಯಿತು, ನಾನೊಂದು 30-40 ಸಂಖ್ಯೆಯನ್ನು, ಆ 30-40 ಸಂಖ್ಯೆ ಅನ್ನೋದು 20ನೇ ತಾರೀಕಾಗಿ 110ಕ್ಕೆ ಬಂದಾಗ ಆಶ್ಚರ್ಯವೋ ಆಶ್ಚರ್ಯ ಬಂಧುಗಳೇ. ಯಾಕೆ ಹೇಳಿದ್ರೆ ಸತ್ಕಾರ್ಯಕ್ಕೆ ಯಾವಾಗ ನಾವು ಪ್ರಯತ್ನಶೀಲರಾಗ್ತೇವೆ ಆಗ ಕೈ ಜೋಡಿಸುವಂಥ ಹೃದಯಗಳು ಮತ್ತು ಕೈಗಳು ನಿರಂತರ ಕೈ ಜೋಡಿಸ್ತವೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಇವತ್ತು ಈ ಕಾರ್ಯಾಗಾರವನ್ನು ಆಯೋಜಿಸಿದ್ದೇವೆ. ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇದರ ಪೂರ್ಣ ಫಲಾನುಭವವನ್ನು ತಾವು ಪಡಿಬೇಕು. ನಾವೆಲ್ಲ ಯೋಚಿಸುವ ಹಾಗೆ ನಾವು ಶಿಕ್ಷಕರುಗಳು ದಿನನಿತ್ಯ ಕಲಿತಷ್ಟು ಮಕ್ಕಳನ್ನ ಪ್ರೇರೇಪಿಸಲಿಕ್ಕೆ, ಉತ್ತೇಜಿಸಲಿಕ್ಕೆ ಮತ್ತು ಅವರ ಬದುಕಿನಲ್ಲಿ ಒಂದಷ್ಟು ಶ್ರೇಷ್ಠತೆಯನ್ನು ಸೃಷ್ಟಿಸಲಿಕ್ಕೆ ಸಾಧ್ಯ ಆಗಿರುವಂತಹ ಹುದ್ದೆ ಇರೋದು ನಮ್ಮದು ಮಾತ್ರವೇ.
ಬಟ್ಲನ್ನ ಕೊಟ್ಟು ಇದನ್ನ ಕುಡಿಬೇಕು, ನಾಳೆ ಬೆಳಿಗ್ಗೆ ಸಾಯ್ಬೇಕು ಅಂತ ಹೇಳ್ತಾನೆ. ಸಾಕ್ರಟೀಸು ತನ್ನ ಕೈಯಲ್ಲಿ ವಿಷದ ಬಟ್ಲು ಇಟ್ಕೊಂಡಿದ್ದಾನೆ, ತನ್ನ ಇಮೇಜ್ ನೋಡ್ತಾನೆ, ಖುಷಿ ಪಡ್ಲಿ ಸ್ಟಾರ್ಟ್ ಮಾಡ್ತಾನೆ, ಸತ್ಯ ಹೇಳ್ಕೊಂಡು ಸಾಯ್ತಾ ಇದ್ದಾನೆ, ಸುಳ್ಳು ಹೇಳಿ ಬದುಕೋದಿಲ್ಲ ಅಂತ ನಿರ್ಧಾರಕ್ಕೆ ಬರ್ತಾನೆ. ಮಧ್ಯರಾತ್ರಿ ಹೊತ್ತಲ್ಲಿ ಅವನು ತನ್ನ ಆಚೆ ಸೆಲ್ಲಲ್ಲಿ ಒಂದು ಸುಂದರವಾಗಿರ್ತಕ್ಕಂತಹ ಕೊಳಲ ಧ್ವನಿಯನ್ನ ಕೇಳ್ತಾನೆ. ಆಚೆ ಕಡೆ ಸೆಲ್ಲ ಒಬ್ಬ ಚಂದವಾಗಿರ್ತಕ್ಕಂಥ ಹುಡುಗ ಕೂತ್ಕೊಂಡು ಫ್ಲೂಟ್ ನುಡಿಸ್ತಾ ಇದ್ದಾನೆ, ಕೊಳಲು ನುಡಿಸ್ತಾ ಇದ್ದಾನೆ. ಹೋಗಿ ಕೇಳ್ತಾನೆ, ಕೊಳಲು ನುಡಿಸೋದನ್ನ ಕಲಿಸ್ಕೊಡ್ತೀಯಾ? ಕಲಿಸ್ಕೊಡು. ಆಗ ಸಾಕ್ರಟೀಸ್ ಹೇಳ್ತಾನೆ, let me learn one more thing before I die.
ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುಃ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಹರಿ ಗುರುಭ್ಯೋ ನಮಃ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ರಾಷ್ಟ್ರವನ್ನು ರೂಪಿಸುವ ಶಿಕ್ಷಕ ಬಂಧುಗಳೇ, ಎಲ್ಲ ವಸ್ತುಗಳಲ್ಲೂ ವಿಶೇಷವಾದ ಶಕ್ತಿ ಇದೆ. ಆದರೆ ಇದೆಲ್ಲವನ್ನು ಕ್ರೋಢೀಕರಿಸಿ ಅದನ್ನು ಯೋಚನೆ ಮೂಲಕ ಅದನ್ನು ಕಾರ್ಯರೂಪಕ್ಕೆ ತರುವವರು ಕಡಿಮೆ. ಇವತ್ತು ಈ ಪರಿಸರದ ಅತಿ ಉನ್ನತ, ಅತಿ ಉತ್ತಮ ವಿದ್ಯಾಸಂಸ್ಥೆ ಸೇವಾ ಸಂಗಮ ವಿದ್ಯಾಸಂಸ್ಥೆ ಯೋಚನೆ ಮಾಡಿ ಯೋಜನೆ ಮಾಡಿ ಒಂದು ಪುನಶ್ಚೇತನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದೆ. ಅವರಿಗೆ ಪ್ರಥಮವಾಗಿ ವಿದ್ಯಾಭಾರತಿ ಉಡುಪಿ ಜಿಲ್ಲಾ ಘಟಕದ ಪರವಾಗಿ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಾಸಿತವಾಗಿ ಹೊಸ ಕಂಪನ್ನ, ಹೊಸ ಸಂತೋಷವನ್ನ ಅಲ್ಲಿ ಮೂಡಿಸ್ತದೆ. ರಾಜೇಂದ್ರ ಭಟ್ರ ವ್ಯಕ್ತಿತ್ವ ಅಂಥದ್ದು. ಅವರ ಒಂದು ಜ್ಞಾನ ಭಂಡಾರ ಅಂದರೆ ಹಿಮಾಲಯ ಸದೃಶವಾದ್ದು. ಹಿಮಗಿರಿಯೊಳಗುತ್ತಿರುವುದು ಚೈತನ್ಯದ ಅಗ್ನಿಕಣ, ಸ್ಥಿರವಾಗಿ ನಿಂತಿರ್ಪುದದು ಧರೆಯ ಹಿತಕ್ಕೆ. ಶಮದ ಸುಂದರದ ಸಾತ್ವಿಕದ ಗಾಂಭೀರ್ಯವದು ನಮಗೊಂದು ವೇದನಿಧಿ ಮಂಕುತಿಮ್ಮ. ರಾಜೇಂದ್ರ ಭಟ್ರು ಒಂದು ವೇದನಿಧಿ, ನಮಗೆಲ್ಲ ಒಳ್ಳೆಯ ಜ್ಞಾನವನ್ನು ಹಂಚುತ್ತಾರೆ. ಆ ಜ್ಞಾನವನ್ನು
ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲರನ್ನ ವಂದಿಸ್ಕೊಳ್ತಾ, ವೇದಿಕೆಯ ಮುಂಭಾಗದಲ್ಲಿ ಇರುವಂಥ ಎಲ್ಲ ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತೇನೆ. ಈ ಶಾಲೆಯ ಆಡಳಿತ ಮಂಡಳಿಯವರು, ಅದರಲ್ಲಿ ಮುಖ್ಯವಾಗಿ ಸಂಜೀವ ಸರ್ ಅವರು ಶಿಕ್ಷಕರ ಸಂಖ್ಯೆ ಬೇಕು, ಜೊತೆಗೆ ಸೇರಬೇಕು ಅಂತ ಕೇಳಿದರು. ನಾನು ಪ್ರಥಮವಾಗಿ ನಮ್ಮ ಎಲ್ಲ ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ವಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಾನು ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಈ ಥರದ ಒಂದು ತರಬೇತಿ ಕಾರ್ಯಾಗಾರ ಇದೆ, ಶಿಕ್ಷಕರನ್ನ ಕಳಿಸಿ ಅಂತ ಹೇಳಿದ್ದು. ಇಷ್ಟೇ ಸಂಖ್ಯೆ ಕಳಿಸಿ ಅಂತ ನಾನು ಯಾರಿಗೂ ಹೇಳಲಿಲ್ಲ. ಅಂದ್ರೆ 5 ಕಳಿಸಿ, 10 ಕಳಿಸಿ, ಈ ತರ ಶಿಕ್ಷಕರ ಸಂಖ್ಯೆ ಹೇಳಲಿಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಳಿಸಿ, ಕಾರ್ಯಕ್ರಮ ಚೆನ್ನಾಗಾಗ್ಬೇಕು ಅಂತ. ತುಂಬಾ ಸಂಖ್ಯೆ ನಮ್ ಮಾತಾಡೋದು ಬೇಡ ಅಂತ ಅನ್ಕೊಂಡು ಮುಂದಿನ ಅವಧಿ ರಾಜೇಂದ್ರ ಭಟ್ ಸರ್ ಮಾತು ನಾವೆಲ್ಲರೂ ಕೇಳಬೇಕು. ಇದು ಮುಗಿದ ತಕ್ಷಣ ನಾನು ನಿಮ್ಮಲ್ಲಿ ಒಬ್ಬ, ನಾನು ನಿಮ್ ಜೊತೆ ಕೂತ್ಕೊಂಡ್ ಬಿಡ್ತೇನೆ ಸಂಜೆ ತನಕ.
ಕಾರ್ಯಕ್ರಮವನ್ನು ಎಲ್ಲರೂ ಖುಷಿಯಿಂದ ಆಲಿಸೋಣ, ಇದರ ಪ್ರಯೋಜನವನ್ನ ಪಡೆಯೋಣ ಅಂತ ಹೇಳ್ತಾ, ಸೇವಾ ಸಂಗಮ ತೆಕ್ಕಟ್ಟೆ ಈ ಇವತ್ತಿನ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು ಅವರೇ ತಗೊಂಡಿದ್ದಾರೆ. ನಾವು ಶಿಕ್ಷಕರ ಸಂಖ್ಯೆ ಒಂದು ಬಿಟ್ಟು ಮತ್ತೆ ಉಳಿದ ಎಲ್ಲ ಜವಾಬ್ದಾರಿ ತಗೊಂಡು ಅವರಿಗೆ ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಶುಭ.
ಪುಟಗಳಿವೆ. ಅಷ್ಟು ಪ್ರಶಸ್ತಿಯನ್ನು ಸಿಕ್ಕಿದವರು ನಮ್ಮ ಶಾಲೆಯಲ್ಲಿ ಬಂದು ಒಂದು ಪುನರ್ಚೇತನ ಕಾರ್ಯಕ್ರಮದಲ್ಲಿ ಬಂದಿರಂದ್ರೆ ನಮ್ಮ ಸೇವಾ ಸಂಘ ಬಗ್ಗೆ ಅದೊಂದು ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಂಥ ಒಂದು ಕಾರ್ಯಕ್ರಮಗಳು ಆಗಬೇಕು. ಅದಕ್ಕೆ ನಮ್ಮ ವೇದಿಕೆಯಲ್ಲಿರುವ ಇದರ ಕಾರ್ಯದರ್ಶಿಗಳು, ವಿದ್ಯಾಭಾರತಿಯ ಕಾರ್ಯದರ್ಶಿಗಳು ಮಹೇಶ್ ಹೈಕಾಡಿ ಅವರು, ಅವರ ಹತ್ರ ನಮ್ಮ ಗೌರವ ಟೀಚರ್ಸ್ ಬರ್ತಾರೆ ಅಂತ ಹೇಳಿದ್ರು. ಇವತ್ತು ನೋಡುವಾಗ ತುಂಬಾ ಸಂತೋಷವಾಗ್ತದೆ. ಯಾಕಂದ್ರೆ 125 ಎಷ್ಟು ಸಂಖ್ಯೆಯಲ್ಲಿ ನಾವು ಇವತ್ತು ಶಿಕ್ಷಕರು ಬಂದು ಈ ಶಾಲೆಯಲ್ಲಿ ಒಂದು ಪುನರ್ಚೇತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದು ನಮಗೆ ತುಂಬಾ ಸಂತೋಷವನ್ನು ಕೊಡುತ್ತದೆ. ಮಹೇಶ್ ಹೈಕಾಡಿ ಅವರಿಗೂ ಹಾಗೂ ರಾಜೇಂದ್ರ ಭಟ್ ಅವರಿಗೂ ನಮ್ಮ ಗೌರವ ಅಧ್ಯಕ್ಷರು, ಇದೆಲ್ಲವನ್ನ ನಮ್ಮ ಸ್ಕೂಲ್ನಲ್ಲಿ ಗೌರವ ಅಧ್ಯಕ್ಷರು ಮತ್ತು ನಮ್ಮ ಶಿಕ್ಷಕ ವೃಂದದವರು ಎಲ್ಲರೂ ಒಂದು ಕೂತು ಈ ರೀತಿ ಒಂದು
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಸೇವಾ ಸಂಗಮ ವಿದ್ಯಾಕೇಂದ್ರ ತೆಕ್ಕಟ್ಟೆ ಆಶ್ರಯದಲ್ಲಿ ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆ ಇವರ ಸಹಯೋಗದಲ್ಲಿ ಶಿಕ್ಷಕರಿಗೆ ವಿಷಯಾಧಾರಿತ ಪುನಶ್ಚೇತನ ಕಾರ್ಯಾಗಾರ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲಾ ಅಧ್ಯಕ್ಷರಾದ ಸುರೇಶ್ ಭಟ್ಟಿ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಪುನಶ್ಚೇತನ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ನಿರ್ವಹಿಸಲಿರುವಂತಹ ಶ್ರೀಯುತ ರಾಜೇಂದ್ರ ಭಟ್ ಕಾರ್ಕಳ ಇವರಿಗೂ ಕೂಡ ಗೌರವ, ನಮ್ಮ ಶಾಲಾ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಸಂಜೀವಜಿ ಇವರಿಗೂ ಕೂಡ ಹೃತ್ಪೂರ್ವಕ ಕೃತಜ್ಞತೆಗಳು. ಮುಖ್ಯ ಅಭ್ಯಾಗತರಾಗಿ ಆಗಮಿಸಿರುವಂತಹ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಯುತ ಪಾಂಡುರಂಗ ಪೈ, ಜಿಲ್ಲಾಧ್ಯಕ್ಷರು, ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆ ಇವರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾಭಾರತಿ ಸಂಯೋಜಿತ ಸಂಸ್ಥೆಗಳಿಂದ ಆಗಮಿಸಿರುವಂತಹ, ಒಟ್ಟುಗೂಡಿಸಿರುವಂತಹ, ಅಂದ್ರೆ ಅಧ್ಯಾಪಕ ವೃಂದದವರನ್ನ ಒಟ್ಟುಗೂಡಿಸಿರುವಂತಹ ಶ್ರೀಯುತ ಮಹೇಶ್ ಕೈಕಾಡಿ, ಕಾರ್ಯದರ್ಶಿಗಳು, ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಂತಹ ನಮ್ಮ ಶಾಲಾ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಕಮಲಾಕ್ಷ ಪೈ ಇವರಿಗೂ ಕೂಡ ಧನ್ಯವಾದಗಳು.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ವಿಷ್ಣುಮೂರ್ತಿ ಭಟ್ ಇವರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆ ಸೇವಾ ಸಂಗಮದ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೂ, ಸರ್ವ ಸದಸ್ಯರಿಗೂ, ಹಾಗೆ ಸಂಯೋಜಿತ ಸಂಸ್ಥೆಗಳಿಂದ ಬಂದಿರುವಂತಹ ಶಾಲಾ ಆಡಳಿತ ಮಂಡಳಿಯ
वाणी बोलिए तज माया अभिमान, ना जाने किस वेश में मिल जाए भगवान, ओ मनवा मिल जाए भगवान। नारायण परलोक में ये दो आवत काम, देना मुट्ठी अन्न
ಅಷ್ಟಾದ.
की, लेना भगवत नाम, ओ मनवा लेना भगवत नाम।